ಓಂ ಶಾಂತಿ, ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರಿಗೂ ಸಹ, ಅವರು ನಿಮಗೆ ಒಳ್ಳೆಯವರಾಗಿದ್ದರೆ ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ, ಇವತ್ತು ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಇರುವ ಒಂದೇ ಒಂದು ಮಾರ್ಗ ಅಂದರೆ ಪ್ರಾಯಶ್ಚಿತ್ತ ಬಹಳ ಮುಖ್ಯವಾದದ್ದು. ಇದರ ಜೊತೆಗೆ ಬೇರೆ ಬೇರೆ ರೀತಿಯ ಒಂದು ಅವಕಾಶಗಳಿರುತ್ತೆ. ತಿಳಿದೋ ತಿಳಿಯದೇನೋ ಹಿಂದಿನ ಜನ್ಮಗಳಲ್ಲಿ ನಾವು ಪಾಪಕರ್ಮಗಳು ಮಾಡಿದರೆ, ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಿಂದಿನ ಜನ್ಮಗಳಲ್ಲಿ ಪಾಪಕರ್ಮಗಳು ಮಾಡಿದರೆ ಅವುಗಳ ಪರಿಹಾರಕ್ಕಾಗಿ ಈ ಜನ್ಮದಲ್ಲಿ ಏನು ಮಾಡಬೇಕು? ಹಾಗೆ ಈ ಜನ್ಮದಲ್ಲಿ ನೀವು ಚಿಕ್ಕವರಿಂದ ಚಿಕ್ಕವರಾಗಿದ್ರಲ್ಲ, ಆವಾಗಿಂದ ಇಲ್ಲಿವರೆಗೂ ಏನೆಲ್ಲ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಅಥವಾ ಆಕಸ್ಮಿಕವಾಗಿಯೋ ಅಥವಾ ಅಚಾತುರ್ಯದಿಂದಲೋ ಆದಂತಹ ಅವಘಡಗಳು, ತಪ್ಪುಗಳು, ಪಾಪಕರ್ಮಗಳು, ಅಪರಾಧಗಳು, ಅವುಗಳು ನಿಮ್ಮ ನೆನಪಿಗೆ ಆವಾಗವಾಗ ಬರ್ತಾ ಇರ್ತವೆ. ನೀವು ಅನ್ಕೊತೀರ, ಅಯ್ಯೋ ನಾನು ಆ ರೀತಿ ತಪ್ಪು ಮಾಡಬಾರ್ದಿತ್ತು, ಆ ರೀತಿ ನಾನು ತಪ್ಪು ಮಾಡಬಾರ್ದಿತ್ತು, ಅಯ್ಯೋ ಹಂಗಾಗ್ಬಿಡ್ತಲ್ಲ ಅವತ್ತು, ಅಯ್ಯೋ ಹಂಗೆ ಮಾಡಿಬಿಟ್ಟಲ್ಲ ನಾನು, ಅಯ್ಯೋ ಹಂಗೆ ಮಾಡಬಾರ್ದಿತ್ತು ನಾನು, ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ಎಂಥ ಪಾಪಕರ್ಮಕ್ಕೊಳಗಾಗ್ಬಿಟ್ಟೆ, ಅಯ್ಯೋ ದೇವರೇ ದೇವರೇ ಅಂತ ನೀವು ಆವಾಗವಾಗ ಒಬ್ಬರೇ ಅದನ್ನು ನೆನಪು ಮಾಡ್ಕೊಳ್ತಾ ನೆನಪು ಮಾಡ್ಕೊಳ್ತಾ ತುಂಬ ನೋವು ತಿಂತಾ ಇರ್ತೀರ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ಪಶ್ಚಾತ್ತಾಪ. ಏನು ಪಶ್ಚಾತ್ತಾಪ? ಯಾವಾಗ ನೀವು ಈ ರೀತಿ ಪಶ್ಚಾತ್ತಾಪ ಪಡ್ತೀರಿ ಆಗಲೇ ನಿಮ್ಮ ಆ ಪಾಪಕರ್ಮ ಸುಟ್ಟು ಭಸ್ಮ ಆಗಾಯಿತು, ಅಂದರೆ ನಾಶ ಆಯಿತು, ನಿವಾರಣೆ ಆಯಿತು. ಆ ಪಾಪಕರ್ಮದಿಂದ ನೀವು ಮುಕ್ತಿ ಪಡೆದ್ರಿ. ಯಾರಲ್ಲಿ ಪಶ್ಚಾತ್ತಾಪ ಇರುತ್ತೆ ಅವರು ಮಾಡಿದ ಪಾಪ ನಿವಾರಣೆ ಆಗುತ್ತೆ. ಮುಂದೆ ಅವರು ಅಂದರೆ ಒಳ್ಳೆಯವರಾಗಿರ್ತಾರೆ. ಒಳ್ಳೆಯವರಾದ್ಮೇಲೆ ಮುಂದೆ ಅವರಿಗೆ ಒಳ್ಳೆಯ ಸದ್ಗತಿ ಸಿಗುತ್ತೆ. ಅಂದರೆ ಸುಖ, ಸಂತೋಷ, ಆನಂದ, ಶಾಂತಿ, ಆರೋಗ್ಯ, ಭಾಗ್ಯ, ಐಶ್ವರ್ಯ ಇದೆಲ್ಲ ಅವ್ರಿಗೆ ಸಿಗುತ್ತೆ. ಯಾಕೆಂದರೆ ಅವರು ಪಾಪಕರ್ಮನ ತಿದ್ದುಕೊಂಡಿದ್ದಾರೆ, ಪಶ್ಚಾತ್ತಾಪ ಪಟ್ಟಿದ್ದಾರೆ. ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ. ಯಾವಾಗ ಈ ರೀತಿಯ ಒಂದು ಒಳ್ಳೆಯ ಮನಸ್ಸು ಅವರಲ್ಲಿ ಬರುತ್ತೆ, ಒಳ್ಳೆಯ ಮನಸ್ಥಿತಿ ಬರುತ್ತೆ, ಒಳ್ಳೆಯ ಭಾವನೆ ಬರುತ್ತೆ, ಆಗಲೇ ಅವ್ರು ಮಾಡಿದ ಪಾಪ ನಾಶ ಆಗಿರುತ್ತೆ.
ಆಮೇಲೆ ಇದು ಒಂದು ಮಾರ್ಗ. ಪಾಪ ಪ್ರಜ್ಞೆ ಅಂತಾರೆ ಇದನ್ನು. ಇದನ್ನೇನಂತಾರೆ? ಪಾಪ ಪ್ರಜ್ಞೆ. ಯಾರಲ್ಲಿ ಪಾಪ ಪ್ರಜ್ಞೆ ಇರುತ್ತೆ, ತಾವು ಮಾಡಿದ್ದು ಪಾಪ ಏನು ಅಂತ ಅರಿವಾಗುತ್ತೆ, ಆಗ ಅವರು ಅದರ ಬಗ್ಗೆ ಪಶ್ಚಾತ್ತಾಪ ಪಡ್ತಾರೆ. ಅಂಥವರು ಸ್ವರ್ಗ ಅಂದರೆ ಸ್ವರ್ಗವನ್ನು ಕಾಣ್ತಾರೆ. ಸ್ವರ್ಗ ಮುಂದೆ ಇಲ್ಲಿ ಜೀವನ ಮಾಡಿ ಆದಮೇಲೆ ಇನ್ನೊಂದು ಲೋಕ ಅಂತಿದ್ದರೆ ಅದು ಸ್ವರ್ಗಕ್ಕೆ ಅವರು ಪ್ರಯಾಣ ಬೆಳೆಸ್ತಾರೆ, ಸ್ವರ್ಗಕ್ಕೆ ಪ್ರಯಾಣ ಬೆಳೆಸ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ಆದರೆ ಕೆಲವು ಮಂದಿ ಇದ್ದಾರೆ, ಅವ್ರು ಹೆಂಗಪ್ಪ ಅಂದರೆ, ಏನಯ್ಯ ನೀನು ಪಿಕ್ ಪಾಕೆಟ್ ಮಾಡಿದ್ಯಾ, ಕಳ್ತನ ಮಾಡಿದ್ಯಾ ಅಂತ ಕೇಳಿದ್ರೆ ಪೊಲೀಸರು ಎತ್ತಾಕೊಂಡೋಗಿ ಅವನು ಪೊಲೀಸ್ ಸ್ಟೇಷನಲ್ಲಿ ಎರಡು ಬಿಗಿದು ಕೇಳಿದ್ರೆ, ಏನಯ್ಯ ನೀನು ಈ ರೀತಿ ಯಾರೋ ರೋಡಲ್ಲಿ ಲೇಡೀಸ್ ಹೋಗ್ತಿದ್ರೆ, ಹೆಣ್ಮಕ್ಳು ಹೋಗ್ತಿದ್ರೆ, ನೀನು ಹೋಗಿ ಟೂ ವೀಲರಲ್ಲಿ ಹೋಗಿ ನೀನು ನಿನ್ನ ಫ್ರೆಂಡು ಆ ಯಮ್ಮನ ಕುತ್ತಿಗೆಯಲ್ಲಿರೋ ತಾಳಿದು ಚೈನ್ ಇರುತ್ತಲ್ಲ, ಅದನ್ನು ಕೈಯಲ್ಲಿ ಹಿಡ್ಕೊಂಡು ಕಿತ್ಕೊಂಡು ಹೊರಟಿದೆಯಲ್ಲ, ಆ ಚೈನ್ಗೆ ನೀನು ಎಳ್ದಾಡೋವಾಗ ಟೂ ವೀಲರಲ್ಲಿ ಬಂದು ಆ ಯಮ್ಮ ಕೆಳಗಡೆ ಬಿದ್ದು ಪಾಪ ಬುರುಡೆ ಹೊಡ್ಕೊಂಡಿದ್ದಾರೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ನೀನು ಈ ರೀತಿ ಚೈನ್ ಕದಿಬೋದಾ ಅಂತ ಕೇಳಿದ್ರೆ ಅವನೇನು ಉತ್ತರ ಕೊಡ್ತಾನೆ ಗೊತ್ತಾ? ಅವನಿಗೆ ಪಾಪ ಪ್ರಜ್ಞೆ ಇರಲ್ಲ. ಪಾಪ ಪ್ರಜ್ಞೆ ಇರೋರಾದರೆ, ಇಲ್ಲ ಸರ್ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡಿ ಸರ್, ಏನೋ ನನಗೆ ಹಣ ಬೇಕಾಗಿತ್ತು, ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ನಮ್ಮ ತಂಗಿನ ಓದಿಸ್ಬೇಕು, ನನ್ನ ತಮ್ಮನ್ನ ಓದಿಸ್ಬೇಕು, ಅಥವಾ ನಮ್ಮ ಅಮ್ಮ ಅಪ್ಪ ಯಾರೋ ಪೇಷಂಟ್ ಇದ್ದಾರೆ, ಅಥವಾ ನಮ್ಮ ಮನೆಯಲ್ಲೇ ನಮ್ಮವ್ರು ಯಾರೋ ಒಬ್ಬರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರಿಗೆ ಹಣ ಕಟ್ಟಬೇಕು, ದುಡ್ಡಿಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲದೆ ಈ ರೀತಿ ತಪ್ಪು ಮಾಡಿದೆ ಅಂತ ತಪ್ಪನ್ನು ಒಪ್ಕೊಳ್ತಾರೆ. ಯಾರು ಪಾಪ ಪ್ರಜ್ಞೆ ಇರೋರು. ಅವರು ಚೈನ್ ಕದ್ದಿರಲಿ, ಯಾವುದೋ ಮನೇಲಿ ಕಳ್ತನ ಮಾಡಿರಲಿ, ಇನ್ಯಾರ್ದೋ ಕೊಲೆ ಮಾಡಿರಲಿ, ಇನ್ನೇನೋ ಲಂಚ ತಗೊಂಡಿರಲಿ ಆಫೀಸಲ್ಲಿ, ಅಥವಾ ಇನ್ಯಾವುದೋ ರಾಜಕೀಯ ವ್ಯಕ್ತಿ ಯಾವುದೋ ಒಂದು ಹಗರಣದಲ್ಲಿ ಭಾಗಿಯಾಗಿರಲಿ, ತನ್ನ ತಪ್ಪಿನ ಅರಿವಾದಾಗ ಕ್ಷಮಿಸಬೇಕು, ತಪ್ಪಾಯಿತು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾನೆ ಪಾಪ ಪ್ರಜ್ಞೆ ಇರೋರು. ಅದೇ ಪಾಪ ಪ್ರಜ್ಞೆ ಇಲ್ಲಾಂದರೆ ಆ ಚೈನ್ ಕದ್ನಲ್ಲ ಕಳ್ಳ ಇಬ್ಬರು, ಅವ್ರೇನು ಹೇಳ್ತಾರೆ ಗೊತ್ತಾ? ಪಾಪ ಪ್ರಜ್ಞೆ ಇಲ್ಲ ಅಂದರೆ, ಸರ್ ನಾವು ಆಫ್ಟ್ರಾಲ್ ಕದ್ದಿದ್ದು ಒಂದಿಬ್ಬರು ಮೂವರ ಹತ್ರ ಅಷ್ಟೇ ಚೈನ್ ಕದ್ದಿದ್ದು, ಅದೇ ಎಂತೆಂಥ ದೊಡ್ಡ ಕಳ್ಳರಿಲ್ಲ, ನೂರಾರು ಕೋಟಿ ಸಾವಿರಾರು ಕೋಟಿ ಕದೀತಾರಲ್ಲ, ಅವ್ರನ್ನೆಲ್ಲ ತಂದು ಒಳಗಾಕಿ ಅವ್ರಿಗೆ ಶಿಕ್ಷೆ ಕೊಡಿ. ನಾವೇನು ಕದ್ದಿದ್ದೀವಿ? ಅಮ್ಮಮ್ಮ ಅಂದರೆ ಒಂದೆರಡು ಚೈನು, ಯಾರೋ ಒಂದಿಬ್ಬರು ಮೂವರು ಹೆಂಗಸ್ರಿಗೆ ಅಷ್ಟೇ ಕದ್ದಿರೋದು. ಬೇರೆಯವ್ರು ಎಂತೆಂಥ ಕೊಲೆ ಮಾಡಲ್ಲ, ಎಂತೆಂಥ ರೇಪಿಸ್ಟ್ಗಳಿಲ್ಲ, ಎಂತೆಂಥ ಗ್ಯಾಂಗ್ ರೇಪಿಸ್ಟ್ಗಳಿಲ್ಲ. ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮನ್ನೇ ತಗೊಂಡು ಬಂದು ಹೊಡಿತೀರಲ್ಲ ಸರ್ ನೀವು ಅಂತ ಕೇಳ್ತಾರೆ ಅವರು. ಏನು ಮಾಡೋದು ನೋಡಿ, ಪಾಪ ಪ್ರಜ್ಞೆ ಅನ್ನೋದಿಲ್ಲ ಇವ್ರಿಗೆ. ಚೈನ್ ಕದ್ದಿದ್ದಾರೆ, ಎಳ್ದಾಡಿದ್ದಾರೆ, ಎಮ್ಮ ಬಿದ್ದಿದ್ದಾರೆ, ಹಾಸ್ಪಿಟ್ಲಲ್ಲಿದ್ದಾರೆ. ಇದೇ ರೀತಿ ಯಾರೋ ಒಂದು ಇಬ್ಬರು ಮೂವರು ಹತ್ರ ಕದ್ದಿದ್ದಾರೆ ಅಷ್ಟೇ ಅಂತೀವ್ರು, ಏನೂ ತಪ್ಪೇ ಇಲ್ಲ ಅನ್ನೋ ಥರ ವಾದ ಮಾಡ್ತಾರೆ. ಅಂದರೆ ಇವ್ರಿಗೆ ಪಾಪ ಪ್ರಜ್ಞೆ ಇಲ್ಲ, ಅಂದರೆ ಸಮಜಾಯಿಸಿ ಕೊಡ್ತಾರೆ, ಸಮರ್ಥನೆ ಮಾಡ್ಕೊಳ್ತಾರೆ, ತಪ್ಪಲ್ವಾ? ಇನ್ನೂ ಕೆಲವರು ಇದೆ ರಾಜಕೀಯ ವ್ಯಕ್ತಿಗಳು ಅದೇನೆ, ನಾನೇನು ನೂರಾರು ಕೋಟಿ ಸಾವಿರಾರು ಕೋಟಿ ಏನೋ ಕದ್ದಿದ್ದೀನ, ಲಂಚ ತಗೊಂಡಿದ್ದೀನ, ಅಮ್ಮಮ್ಮ ಅಂದರೆ 1-2 ಕೋಟಿ 3 ಕೋಟಿ ಅಷ್ಟೇ. ಗೊತ್ತಾಯ್ತಲ್ಲ? ಆ ಅಸೆಂಬ್ಲಿನಲ್ಲಿ, ವಿಧಾನಸೌಧ ಅಸೆಂಬ್ಲಿನಲ್ಲಿ ಮೊನ್ನೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ಅವನಿಗೆ ಮಾನ ಮರ್ಯಾದೆ ಅನ್ನೋದು ಇದೆಯಲ್ಲ ಗೊತ್ತಿಲ್ಲ ನನಗೆ. ಅವನ ತಲೆಯಲ್ಲಿ ಹುಡುಕಿದ್ರೂ ಏನೂ ಒಂಚೂರು ಬುದ್ಧಿ ಇಲ್ಲ. ಆ ವ್ಯಕ್ತಿ ಹೇಳ್ತಾನೆ, 187 ಕೋಟಿ ಎಲ್ಲ ಕದ್ದಿ ಹಗರಣ ಆಗಿರೋದು, ನಮ್ಮವರು ಕದ್ದಿರೋದು, ನಮ್ಮ ಪಕ್ಷದವರು ಕದ್ದಿರೋದು, ಇಲಿ ಥರ ಅಂದ್ಯಗ್ನಿ ಥರ ನಾವೇನು 187 ಕೋಟಿ ತಿಂದಿಲ್ಲ, ಅಮ್ಮಮ್ಮ ಅಂದರೆ ಒಂದು 80 ಕೋಟಿ 85 ಕೋಟಿ ಅಷ್ಟೇ ಅಂತ ಹೇಳ್ತಿದ್ದಾನೆ ಒಬ್ಬ ಜವಾಬ್ದಾರಿ ವ್ಯಕ್ತಿ ಎಲ್ಲೇ ವಿಧಾನಸೌಧದಲ್ಲಿ. ಆ ವ್ಯಕ್ತಿ ಈಗಾಗಲೇ ತನ್ನ ಒಳ್ಳೆ ಮಗನನ್ನು ಕಳ್ಕೊಂಡಿದ್ದಾನೆ, ದೇವ್ರು ಕಿತ್ಕೊಬಿಟ್ಟಿದ್ದಾನೆ ಆ ವ್ಯಕ್ತಿಗೆ. ಹೆಸ್ರು ಹೇಳೋದು ಬೇಡ, ಅವನ ಹೆಸ್ರು ಹೇಳಿ ಯಾಕೆ ನಾ ಪುಣ್ಯ ಕಟ್ಕೋಬೇಕು, ಬೇಡ, ಅವ್ರ ಪುಣ್ಯ ಅವರೇ ಇಟ್ಕೊಳ್ಳಿ. ಆಲ್ರೆಡಿ ಒಬ್ಬ ಮಗನ ಕಳ್ಕೊಂಡಿದ್ದಾನೆ, ಇನ್ನೊಬ್ಬ ಮಗನೂ ಅರೇ ಆಪ್ ಮೆಂಟ್ಲು, ಇನ್ನೊಬ್ಬ ಮಗ ಆಪ್ ಮೆಂಟ್ಲು, ಇನ್ನೊಬ್ಬ ಇದ್ದಾನೆ ಅವ್ರಿಗೆ ಒಬ್ಬ ವಂಶಾವಳಿ ಇದೆ, ಅದೇ ಹೇಳುತ್ತೆ ನಮ್ಮ ತಾತನ ಥರ ನಾನು ಆಗೋದು ಅಂತ. ಆಗಲಿ ಆಗಲಿ ಪಾಪ ಆಗಲಿ, ಮುಂದ್ರೊಂದೇ ಮುಸಲು ಪಂಡ್ಗ ಈ ಮುಸಿಲ್ ಥರ ಅವನಾಗ್ತಾರಂತೆ, ಆಗಲಿ. ಹಾಗೆ ಜವಾಬ್ದಾರಿ ಇಲ್ಲ ಕೆಲವ್ರಿಗೆಲ್ಲ. ತನ್ನ ಕೈ ಕೆಳಗಿರೋ MLAಗಳು MLCಗಳು ಪಾಪ ಮಾಡಿದ್ರೆ ಅದಕ್ಕೆ ಹೊಣೆ ಯಾರು ಗೊತ್ತಾ? ಒಡೆಯನೇ ಆಗ್ತಾನೆ. ಒಡೆಯನೇ ಯಾರು ಯಜಮಾನ ಪ್ರಭು ಇದ್ದಾನೆ ರಾಜ, ಅವನೇ ಹೊಣೆ. ಅದಕ್ಕೆ ರಾಜ ಆದವನು ಕರೆಕ್ಟಾಗಿರಬೇಕು, ಇಲ್ಲಾಂದ್ರೆ ಯಥಾ ರಾಜ ತಥಾ ಪ್ರಜಾ ಅಲ್ವಾ, ಯಥಾ ಗುರು ತಥಾ ಶಿಷ್ಯ ಅಲ್ವಾ. ಹೀಗೆ ರೇಪ್ ಮಾಡೋರು, ನಾನೇನು ಜಾಸ್ತಿ ರೇಪ್ ಮಾಡಿಲ್ಲ ಅಮ್ಮ ಬಂದರೆ ಒಂದು ಇಬ್ಬರು ಮೂವರಾಗ ರೇಪ್ ಮಾಡಿದ್ದೀನಿ ಅಂತಾರೆ, ಪಾಪ ಪ್ರಜ್ಞೆನೇ ಇಲ್ಲ ಅವ್ರಿಗೆ, ಜೈಲಲ್ಲಿರ್ತಾರೆ. ಇನ್ನೂ ಕೆಲವ್ರು ಇರ್ತಾರೆ ಗ್ಯಾಂಗ್ ರೇಪಿಸ್ಟ್ಗಳು, ನಾವು ಮಾಡಿದ್ದೇ ಸರಿ, ಅವ್ರ್ಯಾಕೆ ಹೆಣ್ಮಕ್ಳು ಅಷ್ಟೊತ್ತಿನಲ್ಲಿ 9:30 ಗಂಟೆ ರಾತ್ರಿನಲ್ಲಿ ಹೊರಗಡೆ ಬರಬೇಕು ಅಂತಾರೆ. ಗಲ್ಲು ಶಿಕ್ಷೆ ಆಗಿದೆ ಅವ್ರಿಗೆ.
7-8 ವರ್ಷದಿಂದ ಕೊಳಿತಾ ಇದ್ದಾರೆ ಜೈಲಲ್ಲಿ. ಪೇಪರ್ನವರು, ಮೀಡಿಯಾದವರು ಕೇಳಿದ್ರೆ ಏನು ನಿಮ್ಮ ಮನಸ್ಥಿತಿ, ಏನು ನಿಮ್ಮ ಅಭಿಪ್ರಾಯ ಅಂತ ಕೇಳಿದ್ರೆ ಏನು ಹೇಳ್ಬೇಕು ಅವರು? ತಪ್ಪಾಯಿತು ಅಂತ ಹೇಳ್ಬೇಕು ತಾನೆ. ಹಂಗೆ ಹೇಳಲಿಲ್ಲ. ಆ ಹುಡುಗಿ ಯಾಕೆ ಬರಬೇಕು ಹೊರಗಡೆ ರಾತ್ರಿ 9:30ಗೆ? ಆ ಹುಡುಗಿ ಹೆಸರು ಹೇಳೋದು ಬೇಡ ಪಾಪ, ನಿಮಗೆಲ್ಲ ಗೊತ್ತಿರುತ್ತೆ. 9:30 ಗಂಟೆ ರಾತ್ರಿನಲ್ಲಿ ಅವರು ಆ ಹುಡುಗಿ ಫ್ರೆಂಡು, ಆ ಹುಡುಗಿ ಎಲ್ಲೋ ಏನೋ ಒಂದು ಪ್ರೋಗ್ರಾಮ್ಗೆ ಹೋಗಿ ಮನೆಗೆ ಹೋಗ್ತಿದ್ರು, ಸಿನಿಮಾಗೋ ಎಲ್ಲೋ ಹೋಗಿ. ಅವರೆಲ್ಲೋ ಹಾಸ್ಟ್ಲಲ್ಲೇನೋ ಇದ್ದರು ಅಥವಾ ಎಲ್ಲೋ ಒಂದು PGನಲ್ಲೋ ಎಲ್ಲೋ. ಇವರು ಬಸ್ನಲ್ಲಿ ಎತ್ತಾಕೊಂಡೋಗಿ, ಒಂದು ಖಾಲಿ ಬಸ್ನಲ್ಲಿ ಎತ್ತಾಕೊಂಡೋಗಿ ಬನ್ನಿ ನೀವು ಡ್ರಾಪ್ ಮಾಡ್ತೀವಿ ಅಂದ್ಬಿಟ್ಟು ಎತ್ತಾಕೊಂಡು ಹೋದರು. ಅಥವಾ ಆ ಹುಡುಗಿ ಆ ಹುಡುಗ ಇಷ್ಟೊತ್ತಿನಲ್ಲಿ ಯಾಕೆ ತಿರುಗಾಡಬೇಕು, ಇವ್ರು ಯಾಕೆ ಇಷ್ಟೊತ್ತಿನಲ್ಲಿ ತಿರುಗಾಡಬೇಕು, ಯಾಕೆ ನೀವು ಯಾವ ಊರು ಏನು ಅಂತ ಇವರೆಲ್ಲ ಕೇಳಿರ್ಬೋದು. ಆಗ ಅವರು ಏ ನೀವು ಯಾರಪ್ಪ ಕೇಳೋಕ್ಕೆ, ನಮ್ಮಿಷ್ಟ ಅದು ಅಂತ ಅವ್ರು ಅಂದಿರ್ಬೋದು. ಅವರಿಗೆ ಆವಾಗ ಇವರಿಗೆ ಪಿತ್ತ ನೆತ್ತಿಗೇರಿ ಅವ್ರ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಕರೆದು ಅವ್ರದ್ದೇ ಆದ ಗ್ಯಾಂಗ್ ಸೇರಿಕೊಂಡು ಅದೇ ಬಸ್ಸಲ್ಲಿ ಎತ್ತಕೊಂಡೋಗಿ, ಅವ್ರದ್ದೇ ಒಂದು ಬಸ್ಸಲ್ಲಿ ಎತ್ತಕೊಂಡೋಗಿ ಪ್ಲ್ಯಾನ್ ಮಾಡಿ ಬಸ್ನಲ್ಲೇ ರೇಪ್ ಮಾಡಿದ್ರು. 1-2 ಅವರ್ ಸುತ್ತಿಸಿ ಸುತ್ತಿಸಿ ಆಮೇಲೆ ಎತ್ತು ಬಿಸಾಕ್ಬಿಟ್ಟು ರೋಡ್ಗೆ ಹೋದರು. ಭಾಳ ಹೀನವಾಗಿ, ಅದು ಭಾಳ ಹೀನವಾಗಿ ನಿಮಗೆಲ್ಲ ಗೊತ್ತಿದೆ ಅದು. ಪಾಪ ಹೆಸ್ರು ಹೇಳೋದು ಬೇಡ, ಆ ಹೆಣ್ಮಗು ಅವ್ರ ಮನೆಯವರೆಲ್ಲ ನೊಂದ್ಕೊಳ್ತಾರೆ. ಅಂದರೆ ಇಲ್ಲಿ ನೋಡಿ ಒಂದು ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಚಾಮುಂಡಿ ಬೆಟ್ಟದ ಹತ್ರ ಮೊನ್ನೆ ಒಂದು ಸಾರಿ ರೇಪ್ ಆಯಿತು, ಗ್ಯಾಂಗ್ ರೇಪ್. ಯಾರೋ ಫ್ರೆಂಡು ಆ ಹುಡುಗಿ ಇದ್ರಂತಲ್ಲಿ, ಇವರು ಹೋಗಿ ರೇಪ್ ಮಾಡಿದ್ದಾರೆ. ಅವ್ರ ಫ್ರೆಂಡನ್ನೇ ಬೆದರಿಸಿ ಆ ಹುಡುಗಿ ಮೇಲೆ ರೇಪ್ ಮಾಡಿದ್ದಾರೆ. ಆಮೇಲೆ ಅವರು ಅವ್ರನ್ನ ಪತ್ತೆ ಮಾಡಿದ್ರು, ಪೊಲೀಸ್ನವ್ರು ಬಿಟ್ಟಿಲ್ಲ, ಜೈಲಿಗೆ ಅಟ್ಟಿದ್ದಾರೆ. ಇದು ಬೇರೆ ವಿಚಾರ. ನೋಡಿ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ನಾನು ನೋಡ್ದಂಗೆ ಈ ಹೆಣ್ಮಕ್ಳಿಗೂ ಒಳ್ಳೆ ಬುದ್ಧಿ ಇರಬೇಕು, ಅಷ್ಟೊತ್ತಿನಲ್ಲೆಲ್ಲ ಸುತ್ತಾಡಬಾರ್ದು. ಏನಿದ್ರೂ ಒಂದು ಮ್ಯಾಕ್ಸಿಮಮ್ 7:30 8 ಗಂಟೆ ಲಾಸ್ಟ್ ಅಷ್ಟೇ. ಆರಾಮಾಗಿ ಮನೆಗೆ ಹೋಗೋದು ಬೆಸ್ಟ್ ಅಲ್ವಾ. ಒಂದು ವೇಳೆ ಸುತ್ತಾಡಿದರೂ ಜನ ಇರೋ ಕಡೆ ಇರಬೇಕು. ಜನ ಇರೋ ಕಡೆ ನೀವು 12 ಗಂಟೆ ರಾತ್ರಿ ಆಗಲಿ ಏನೂ ತೊಂದರೆ ಇಲ್ಲ ಅಲ್ವಾ. ಇವರೆಲ್ಲೋ ಒಂದು ಒಂಟಿಯಾಗಿ ಎಲ್ಲೋ ಒಂದು ಕಡೆ ಓಡಾಡ್ತಾ ಏನೋ ಒಂದು ಮಾಡ್ತಿದ್ರೆ ಯಾರೋ ಜೊತೆ. ಈ ಕೆಲವು ಹುಡುಗರು ಇರ್ತಾರೆ, ಅವ್ರಿಗೆ ಬೇಗನೆ ಪಿತ್ತ ನೆತ್ತಿಗೇರ್ಬಿಡುತ್ತೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ. ಅವ್ರೇನು ಮಾಡ್ತಾರೆ, ಈ ಥರ ಕೃತ್ಯಗಳು ಇಳಿದು ಬಿಡ್ತಾರೆ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನೋಡಿದಾಗ ಇಬ್ಬರದು ತಪ್ಪೆ, ಅವ್ರದ್ದು ತಪ್ಪೆ, ಇವ್ರದ್ದು ತಪ್ಪೆ ಅಲ್ವಾ. ಓಕೆ, ಇರಲಿ. ಒಟ್ಟಿನಲ್ಲಿ ನಾವು ಅಪರಾಧ ಮಾಡಬಾರ್ದು. ಯಾಕಂದರೆ ಕಾನೂನು ಅಂತಿದೆ, ಕಾನೂನಿಗೆ ತಲೆ ಬಗ್ಬೇಕು. ಕಾನೂನಿನಲ್ಲಿ ಒಳ್ಳೆ ಒಳ್ಳೆ ಪೊಲೀಸ್ ಆಫೀಸರ್ ಇದ್ದಾರೆ, ಒಳ್ಳೆ ಒಳ್ಳೆ ಆರ್ಮಿ ಆಫೀಸರ್ ಇದ್ದಾರೆ, ಒಳ್ಳೆ ಒಳ್ಳೆ CBI, COD, CID ಆಫೀಸರ್ಗಳಿದ್ದಾರೆ, ಒಳ್ಳೆ ಒಳ್ಳೆಯವರು ಇದ್ದಾರೆ, ನಿಷ್ಠಾವಂತರಿದ್ದಾರೆ, ಒಳ್ಳೆ ಒಳ್ಳೆ ಲಾಯರ್ಗಳು, ಜಡ್ಜ್ಗಳೆಲ್ಲ ಇದ್ದಾರೆ, ಒಳ್ಳೆ ಒಳ್ಳೆ ಆಫೀಸುಗಳಲ್ಲೇ ಒಳ್ಳೆ ಒಳ್ಳೆ ಆಫೀಸರ್ಗಳಿದ್ದಾರೆ, ಪ್ರಾಮಾಣಿಕರು, ಹಾಗೆ ಒಳ್ಳೆ ಒಳ್ಳೆ ರಾಜಕೀಯ ವ್ಯಕ್ತಿಗಳಿದ್ದಾರೆ ಅಲ್ವಾ. ನಾವು ಅವ್ರಿಗೆ, ಅವರೆಲ್ಲರೂ ಒಂದು ಕಾನೂನನ್ನು ರಕ್ಷಣೆ ಮಾಡ್ತಾರೆ. ಆ ಕಾನೂನಿಗೆ ನಾವು ಗೌರವ ಕೊಡಬೇಕು ಅಲ್ವಾ. ಅಂದರೆ ನಾವು ಪಶ್ಚಾತ್ತಾಪ ಪಡಬೇಕು ನಾವು ಮಾಡಿದ ತಪ್ಪುಗಳಿಗೆ. ನೋಡಿ ಇವರ ನಿಮ್ಮ ಮನೆಯಲ್ಲಿ ನಿಮ್ಮ ಮಗುವಿಗೆ ಹೊಡೆದ್ಬಿಟ್ಟು ನೀವು ಪಶ್ಚಾತ್ತಾಪ ಪಡ್ತೀರ. ನಿಮ್ಮ ಮಗುವಿಗೆ ಹೊಡೆದ್ಬಿಟ್ಟು ನೀವು ಕೋಪದಲ್ಲಿ ಪಶ್ಚಾತ್ತಾಪ ಪಡ್ತೀರ. ಆಮೇಲೆ ಹಾಗೆ ನಿಮ್ಮ ಮಕ್ಕಳಿಗೆ ಹೊಡೆದು ನೀವು ಪಶ್ಚಾತ್ತಾಪ ಪಡ್ತೀರ. ಹಾಗೆ ತಮ್ಮ, ತಂಗಿ, ಅಣ್ಣ ಯಾರಿಗೋ ಕೆಲವರು ಅಪ್ಪ ಅಮ್ಮನಿಗೆ ಹೊಡೆದ್ಬಿಡ್ತಾರೆ, ಹೊಡೆದ್ಬಿಟ್ಟು ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ ಅಲ್ವಾ? ಈ ರೀತಿ ಪಶ್ಚಾತ್ತಾಪ ಪಟ್ಟಾಗ ನಿಮ್ಮ ಪಾಪ ಪರಿಹಾರ ಆಗುತ್ತೆ, ಯಾವುದೇ ಸಂಶಯ ನಿಮಗೆ ಬೇಡ. ಆಮೇಲೆ ಗುರು ಒಂದು ವೇಳೆ ನಿಮ್ಗೆ ಅವಾಗೂ ಸಮಾಧಾನ ಆಗಿಲ್ಲ ಅಂದರೆ ಒಳ್ಳೆಯ ಗುರುಗಳಿಗೆ, ಸದ್ಗುರುಗಳಿಗೆ ದಾನ ಧರ್ಮ ಮಾಡಿ. ಕೈ ಹಾಕಿದ ಕೆಲಸ ಬಂಗಾರ ಆಗಬೇಕಂದ್ರೆ, ಮುಟ್ಟಿದೆಲ್ಲ ಬಂಗಾರ ಆಗೋದು ಅಂದರೆ ಏನು ಅರ್ಥ? ಗುರುಗಳ ಆಶೀರ್ವಾದ ಬೇಕು. ಸುಮ್ಮನೆ ನೀವು ಬೇರೆ ಗುರುಸ್ಥಾನಕ್ಕಿಂತ ದೊಡ್ಡದು ಇನ್ನೊಂದಿಲ್ಲ ಇವರೇ. ಬೇರೆ ಎಲ್ಲ ಮಾಡಿ, ದೇವಸ್ಥಾನ ಹೋಗಿ ಅಲ್ಲಿ ಅರ್ಚಕರ ಹತ್ರ ಆಶೀರ್ವಾದ ತಗೊಳ್ಳಿ, ಎಲ್ಲ ಮಾಡಿ. ಆದರೆ ನೀವು ದೊಡ್ಡ ದೊಡ್ಡ ಮನೆಯಲ್ಲೇ ದೊಡ್ಡ ದೊಡ್ಡ ಪೂಜೆಗಳು ಮಾಡ್ತೀರಾ, ಸಾವಿರಾರು ರೂಪಾಯಿ ಕೊಟ್ಟು ಯಜ್ಞ ಯಾಗಗಳು ಮಾಡಿಸ್ತೀರಾ, ದಕ್ಷಿಣೆನೂ ಕೊಡ್ತೀರಾ ಬ್ರಾಹ್ಮಣರಿಗೆ, ಅವ್ರಿಗೆ ಇವ್ರಿಗೆ ಕೊಡಿ, ಅದೆಲ್ಲ ಒಳ್ಳೆಯದೇ, ಆಶೀರ್ವಾದ ತಗೊಳ್ಳಿ. ಅದೇ ನೀವು ಮಾಡಿದ ಪಾಪಗಳಲ್ಲಿ ಕಡಿಮೆ ಮಾಡ್ಕೋಬೇಕು. ನೀವು ಪಾಪಗಳನ್ನು ಪುಣ್ಯನ ಹೆಚ್ಚಿಸ್ಕೋಬೇಕಂದ್ರೆ ನಿಮಗಿರೋ ಮಾರ್ಗ ಗುರುಸ್ಥಾನ ದೊಡ್ಡದು, ಅವ್ರನ್ನ ನೋಡ್ಕೊಳ್ಳಿ ಸ್ವಲ್ಪ, ನಿಮ್ಮ ಪಾಪಗಳು ನಾಶ ಆಗುತ್ತೆ. ಓಕೆ, ನಿಮ್ಮಲ್ಲಿ ಮೊದಲನೇದು ಪಾಪಕ್ಕೆ ಪ್ರಾಯಶ್ಚಿತ್ತ ಇರಬೇಕು. ಎರಡನೇದು ಗುರುಗಳಿಗೆ ನೀವು ಏನಾದರೂ ದಕ್ಷಿಣೆ ಅವಾಗವಾಗ ಕೊಡ್ತಾ ಇರಬೇಕು, ಮರಿಬೇಡಿ. ಒಳ್ಳೆಯದಾಗಲಿ. ಇವರೇ ಪಾಪಕ್ಕೆ ಪ್ರಾಯಶ್ಚಿತ್ತ ಹೇಳಿದಿರಿ, ನಿಮ್ಮದೇ ಆದ ಅಪರಾಧಗಳನ್ನು ನೀವು ಮಾಡಿರ್ತೀರ ಹಿಂದೆ, ಅವು ಅವಾಗವಾಗ ನೆನಪಿಗೆ ಬರ್ತಾ ಇರುತ್ತೆ, ಅವುಗಳಿಂದ ದೂರ ಆಗಿ. ನಿಮ್ಮಲ್ಲಿ ಒಳ್ಳೆತನ ಇರುತ್ತೆ, ನಿಮ್ಮಲ್ಲಿ ಒಳ್ಳೆತನ ಇರೋದರಿಂದ ನಿಮಗೆ ಆ ಪಾಪದ ಪ್ರಾಯಶ್ಚಿತ್ತ, ಆ ಪಾಪ ಮಾಡಿದ್ದೀನಿ ಅನ್ನೋ ಮನಸ್ಥಿತಿ ನಿಮ್ಗೆ ಬರುತ್ತೆ. ಅದಕ್ಕೆ ನೀವು ವಿಲವಿಲ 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 ಅಂತ ಒದ್ದಾಡ್ತಾ ಇರ್ತೀರ, ಅಯ್ಯೋ ತಪ್ಪು ಮಾಡಿಬಿಟ್ಟೆ ತಪ್ಪು ಮಾಡಿಬಿಟ್ಟೆ ಅಂತ. ಗಂಡ ಹೆಂಡ್ತಿಗೆ ಹೊಡಿತಾರೆ, ಹೆಂಡ್ತಿ ಗಂಡನಿಗೆ ಹೊಡಿತಾರೆ, ಮಕ್ಕಳನ್ನ ಹೊಡಿತಾರೆ, ಅಥವಾ ಇನ್ಯಾರಿಗೋ ಹೊಡಿತಾರೆ, ಇನ್ಯಾರಿಗೋ ಕೊಲೆ ಮಾಡ್ತಾರೆ, ಇನ್ನೇನೋ ತಪ್ಪು ಮಾಡಿರ್ತಾರೆ. ಒಟ್ಟಲ್ಲಿ ಅವ್ರದ್ದೇ ಆದ ತಪ್ಪುಗಳು ಅವ್ರದ್ದು ಇರುತ್ತೆ, ಎಲ್ಲೆಲ್ಲೋ ಇರ್ತದೆ ಬಿಡ್ರಿ. ಆಫೀಸುಗಳಲ್ಲಿರ್ಬೋದು, ಟೂ ವೀಲರ್ ಓಡಿಸೋವಾಗ ಅಥವಾ ಫೋರ್ ವೀಲರ್ ಓಡಿಸೋವಾಗ ಅಥವಾ ಯಾರ ಮೇಲೋ ಹತ್ಸ್ಕೊಂಡು ಹೋಗ್ಬಿಡ್ತಾರೆ ಡ್ರೈವರ್ಗಳು, ಅವ್ರದ್ದೇ ಸಮಸ್ಯೆ ಇರ್ಬೋದು. ಇನ್ನೂ ಕೆಲವು ಸಾರಿ ಕಳ್ತನ ಮಾಡೋಕ್ಕೆ ಹೋದಾಗ ಬೇರೆಯವ್ರಿಗೆ ಕೊಲೆ ಮಾಡ್ಬೇಕನ್ನೋ ಮನಸ್ಥಿತಿನೇ ಅವ್ರಿಗಿರಲ್ಲ. ಕೆಲವರು ಕಳ್ಳರು ಇರ್ತಾರೆ ಪಾಪ, ಅವ್ರಿಗೆ ಕೊಲೆ ಮಾಡ್ಬೇಕನ್ನೋ ಮನಸ್ಥಿತಿನೇ ಇರಲ್ಲ. ಆದರೆ ಅವರು ಇಟ್ಕೊಳಕ್ಕೆ ಬಂದಾಗ, ಕಳ್ಳರನ್ನ ಇಟ್ಕೊಳಕ್ಕೆ ಬಂದಾಗ ಇವರು ತಪ್ಪಿಸ್ಕೋಬೇಕಲ್ಲ, ಬೇರೆ ದಾರಿ ಇಲ್ಲಲ್ಲ ಅಂಥ ಟೈಮಲ್ಲಿ ಚಾಕುನಲ್ಲೋ ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೊಡ್ಬಿಟ್ಟು ಸಾಯಿಸ್ಬಿಡ್ತಾರೆ. ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಅಯ್ಯೋ ನಾನು ಹಿಂಗೆ ಮಾಡಬಾರ್ದಿತ್ತು ಅಂತ. ಹಾಗೆ ಇವತ್ತು ಜೈಲಲ್ಲಿರೋ ಅಪರಾಧಿಗಳು 90% ಪಶ್ಚಾತ್ತಾಪ ಪಡ್ತಾರೆ. 90% ಜೈಲಲ್ಲಿರೋ ಕೈದಿಗಳು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, 90% ಪಶ್ಚಾತ್ತಾಪ ಪಡ್ತಾರೆ. ಅಲ್ಲಿ ಒಳ್ಳೆ ಬುದ್ಧಿ ಕಲಿತು ಹೊರಗಡೆ ಬರ್ತಾರೆ. ಮುಂದೆ ಅವರು ಒಳ್ಳೆಯವರಾಗಿ ಬದುಕ್ತಾರೆ, ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತಾರೆ, ಇಂಥ ಕೆಲಸ ಮಾಡಬೇಡ, ಅಂಥ ಕೆಲಸ ಮಾಡಬೇಡ ಅಂತ. ಗೊತ್ತಾಯ್ತಾ? ಆದರೆ ಯಾರೋ 10% ಇರ್ತಾರೆ ಬಿಡಿ, ಅವ್ರು ಮಾಡಿದವರು ಏನು ಮಾಡೋಕ್ಕಾಗಲ್ಲ. ಓಕೆ, ನಿಮ್ಗೆ ಒಳ್ಳೇದಾಗಲಿ.
ನಿಮ್ಮನ್ನು ನಂಬಿದವ್ರು ಯಾರು ಒಳ್ಳೆಯವರಿದ್ದಾರೆ ಅವ್ರಿಗೆ ಒಳ್ಳೇದಾಗಲಿ. ನಿಮ್ಮೆಲ್ಲ ಪಾಪಗಳು ಪಾಪಕರ್ಮಗಳು ನಾಶ ಆಗಿ ಅವುಗಳಿಂದ ಮುಕ್ತಿಯಾಗಿ ನನ್ನ ಆಶೀರ್ವಾದ, ನನ್ನ ಯೋಗಶಕ್ತಿ ಸದಾ ನಿಮಗೆ ನೆರಳಾಗಿ ರಕ್ಷಣೆಯಾಗಿ ಇರಲಿ ಅಂತ ನಾನು ಬಯಸ್ತೀನಿ. ಹಾಗೆ ದೈವ, ಇನ್ನೂ ದೊಡ್ಡ ದೊಡ್ಡವರು ಮಹಾತ್ಮರು, ಈ ಪ್ರಕೃತಿ ಸಹಕಾರ ಆಶೀರ್ವಾದ ನಿಮಗಿರಲಿ. ಅಭಿವೃದ್ಧಿ ಆಗಿ ಬೆಳೀರಿ ಮುಂದೆ. ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗಲಿ ಅನ್ನೋ ಆಸೆ ನಂದು. ನೀವು ಚೆನ್ನಾಗಿದ್ರೆ ನಮ್ಮಂಥವರು ಖುಷಿಯಾಗಿರ್ತಾರೆ. ಓಕೆ, ಒಳ್ಳೆಯದಾಗಲಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಒಂದು ಇಷ್ಟ ಆದರೆ ಈ ಪ್ರೋಗ್ರಾಮ್ ಲೈಕ್ ಮಾಡಿ. ಇಲ್ಲ ನಿಮ್ಗೆ ಏನಾನ ಅನಿಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನನ್ನ ನಂಬರ್ ಬೇಕಾಗಿ ಕೊಡ್ತೀನಿ, ತಗೊಳ್ಳಿ. ನಿಮಗೆ ಒಳ್ಳೆಯದಾಗಲಿ, ಚಿಂತೆ ಮಾಡಬೇಡಿ. ಯಾವಾಗಲೂ ನೀವು ಒಳ್ಳೆಯವರ, ನಿಮಗೆ ಪಶ್ಚಾತ್ತಾಪ ಆಗಿದೆ ಅಂದರೆ ನಿಮ್ಮಷ್ಟು ದೊಡ್ಡವರು ಈ ಜಗತ್ತಿನಲ್ಲಿ ಯಾರೂ ಇರಲ್ಲ, ಸರಿನಾ? ಹಾಗೆ ಬೇರೆಯವ್ರ ಹತ್ರ ಕ್ಷಮೆ ಕೇಳಬೇಕಂದ್ರೆ ಕೇಳ್ಕೊಳ್ಳಿ, ಆಗ ನಿಮ್ಮಷ್ಟು ದೊಡ್ಡವರು ಯಾರೂ ಇರಲ್ಲ. ಕ್ಷಮೆ ಕೇಳೋದು ಕೂಡ ಒಂದು ದೊಡ್ಡತನ, ಧೈರ್ಯ ಇರುತ್ತೆ. ಧೈರ್ಯ ಇದ್ದವರೇ ಕ್ಷಮೆ ಕೇಳೋದು ಅಲ್ವಾ? ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.